ರಾಮಚಂದ್ರ ಪ್ರಭುವಿಗೆ ಪ್ರಣಾಮಗಳು.
ದೂತ, ರಣರಂಗದ ವಾರ್ತೆಯನ್ನು ಇಷ್ಟು ಬೇಗ ಹೊತ್ತು ತಂದೆಯ?
ಹೌದು ಪ್ರಭು,
ವಿಭೀಷಣನ ಮೇಲಿನ ನಿನ್ನ ಸಂದೇಹಕ್ಕೆ ನಿನಗೆ ಉತ್ತರ ಸಿಕ್ಕಿತೆ?
ಅದೇ ವಿಚಾರವನ್ನು ನಿಮಗೆ ತಿಳಿಸಲು ಬಂದೆ ಪ್ರಭು.
ಅದೇನೆಂದು ತಿಳಿಸು ದೂತ.
ಪ್ರಭು, ಇಂದ್ರಜೀತು ತನ್ನ ಮೇಲೆ ಯುದ್ಧ ಮಾಡುವಂತೆ ವಿಭೀಷಣನಿಗೆ ಮತ್ತೆ ಮತ್ತೆ ಪ್ರಚೋದನೆ ನೀಡಿದ. ಒಂದು ಕ್ಷಣ ವಿಭೀಷಣ ಗದೆಯನ್ನು ಎತ್ತಿದರೂ ಪ್ರತಿಯಾಗಿ ಬಾಣ ಪ್ರಯೋಗಿಸದೆ ಇಂದ್ರಜೀತು ನಿರ್ಭಯವಾಗಿ ನಿಂತಿದ್ದ. ಆಗ
ಭಲೆ ಚಿಕ್ಕಪ್ಪ, ಭಲೆ! ನಿನ್ನ ಸೋದರ ಪುತ್ರನ ಮೇಲೆ ಗದೆ ಎತ್ತಿದೆಯಲ್ಲ, ಏಕೆ ಸುಮ್ಮನಾದೆ? ಅದನ್ನು ನನ್ನ ಮೇಲೆ ಪ್ರಯೋಗಿಸು. ಏಕೆ ಚಿಕ್ಕಪ್ಪ ಸುಮ್ಮನಾದೆ? ನೀನು ನಿನ್ನ ಗದೆಯನ್ನು ನನ್ನ ಮೇಲೆ ಪ್ರಯೋಗಿಸಬಹುದು. ಪ್ರತಿಯಾಗಿ ನಾನು ಬಾಣಗಳನ್ನು ಬಿಡುವುದಿಲ್ಲ.
ಹೌದು ಪ್ರಭು, ವಿಭೀಷಣನಿಗೆ ಇಂದ್ರಜೀತುವಿನ ಮೇಲೆ ಯುದ್ಧ ಮಾಡಲು ಸಾಧ್ಯವೇ ಆಗಲಿಲ್ಲ.
ಅದು ಸಹಜ ವರ್ತನೆ ದೂತ.
ಪ್ರಭು, ವಿಭೀಷಣನ ವರ್ತನೆಯನ್ನು ನೀವು ಸಮರ್ಥಿಸುತ್ತೀರಾ? ಅಣ್ಣನ ಮಗನ ಮೇಲಿನ ಮೋಹದಿಂದ ಅವನು ನಿಮಗೆ ತಪ್ಪಿ ನಡೆದಂತಾಗಲಿಲ್ಲವೇ? ಶತ್ರುವನ್ನು ಶತ್ರುವೆಂದು ಪರಿಗಣಿಸಬೇಕೇ ಹೊರತು ಬಾಂಧವ್ಯದ ನೆಪದಿಂದ ಸುಮ್ಮನಾಗುವುದು ಅನುಚಿತವಲ್ಲವೇ? ಅದು ಧರ್ಮವಿರುದ್ಧವಲ್ಲವೇ ಪ್ರಭು?
ದೂತ, ನಿನ್ನ ಮಾತು ಸರಿ, ವಿಭೀಷಣನ ವರ್ತನೆಯೂ ಸರಿ. ಯಾರೇ ಆದರೂ ರಕ್ತ ಸಂಬಂಧಗಳಿಗೆ ಮಿಡಿಯುವುದು ಸಹಜವೇ. ಒಂದೇ ಒಂದು ಕ್ಷಣ ಆ ವಿಭೀಷಣನ ಹೃದಯ ಅಲುಗಿದರೆ ತಪ್ಪೇನು? ಅವನ ಧರ್ಮಕ್ಕಾಗಿ ಲಂಕೆಯನ್ನು ತನ್ನ ಸೋದರನನ್ನು ಬಿಟ್ಟು ಬಂದವನು. ಕೇವಲ ಸೋದರನ ಪುತ್ರ ಮೇಲಿನ ಮಮಕಾರದಿಂದ ಅವನು ನಮಗೆ ದ್ರೋಹ ಬಗೆಯುತ್ತಾನೆ ಎಂದು ಭಾವಿಸುವುದು ಖಂಡಿತ ತಪ್ಪು. ಅಲ್ಲದೆ ಅವನು ಯುದ್ಧ ಮಾಡದೆ ಹಿಂದಿರುಗುವುದಕ್ಕೆ ಬೇರೆ ಕಾರಣವೂ ಇರಬಹುದು.
ಹೌದು ಪ್ರಭು, ನಿನ್ನನ್ನು ಕೊಲ್ಲುವ ಶ್ರೇಯಸ್ಸು lakshmana ನಿಗೇ ಸಲ್ಲಬೇಕು. ಅವನೇ ನಿನ್ನನ್ನು ಕೊಲ್ಲುತ್ತಾನೆ ಎಂದ ವಿಭೀಷಣ.
ನೋಡಿದ್ಯಾ, ಅದೇ ಸತ್ಯ. ತತ್ಕಾಲದ ಭಾವನೆಗಳಿಗೆ ಕ್ಷಣ ಹೊತ್ತು ವಶನಾದ ವಿಭೀಷಣ ನಿಜವಾಗ್ಲೂ ಹೃದಯವಂತ. ದೂತ, ನೀನು ರಣರಂಗಕ್ಕೆ ಹಿಂದಿರುಗಿ ಅಲ್ಲಿನ ವಿಶೇಷ ವಾರ್ತೆಗಳೇನಾದರೂ ಇದ್ದರೆ ಅದನ್ನು ತಿಳಿದುಕೊಂಡು ಬಾ.
ಹಾಗೆ ಆಗಲಿ ಪ್ರಭು.
ಮೊರೆಗಳು ನೀ ಕೇಳದೆ, ಈ ಸತಿಯ ಸೌಭಾಗ್ಯ ನೀ ಉಳಿಸದೆ. ಪತಿವ್ರತೆಯ ಮೊರೆಗಳು ನೀ ಕೇಳದೆ, ಈ ಸತಿಯ ಸೌಭಾಗ್ಯ ನೀ ಉಳಿಸದೆ. ಬಿಡಲಾರೆ ನಾನಿನ್ನ ಈ ಪಾದವ, ಮಾಡುತ್ತಿಹೆ ಸಂತತ ನಿನ್ನ ಧ್ಯಾನವ. ಬಿಡಲಾರೆ ನಾನಿನ್ನ ಈ ಪಾದವ, ಮಾಡುತ್ತಿಹೆ ಸಂತತ ನಿನ್ನ ಧ್ಯಾನವ. ಕರುಣಾಳುವ ತಾಯೇ, ಕೃಪೆ ತೋರಿ ನೀ ಕಾಯೇ. ಕರುಣಾಳುವ ತಾಯೇ, ಕೃಪೆ ತೋರಿ ನೀ ಕಾಯೇ. ಕಾಪಾಡು ಜಗದಂಬೆ, ನಾನಿನ್ನಲೇ ನಂಬಿಹೆ, ಕೈ ಬಿಡದೆ ಕೃಪೆ ತೋರು. ನಾನಿನ್ನಲೇ ಶರಣೆಂಬಿಹೆ, ನಿನ್ನ ನಂಬಿಹೆ, ಶರಣೆಂಬಿಹೆ, ಶರಣೆಂಬಿಹೆ, ನಿನ್ನ ನಂಬಿಹೆ. ಕಾಪಾಡು ಜಗದಂಬೆ, ನಾನಿನ್ನಲೇ ನಂಬಿಹೆ, ಕಾಪಾಡು ಜಗದಂಬೆ, ಕಾಪಾಡು ಜಗದಂಬೆ, ಕಾಪಾಡು ಜಗದಂಬೆ.